ತುಂಬಾ ಚೆನ್ನಾಗಿ ನಾಟಿ ಕೋಳಿ ಸಾಂಬಾರ್ ಮಾಡ್ತಾರೆ. ನನ್ ನಾಷ್ಟನು ಮಾಡ್ದೇನೆ ಮುದ್ದೆ ತಿನ್ನೋಣ ನಾಟಿ ಕೋಳಿ ಸಾಂಬಾರ್ ಜೊತೆಗೆ ಅಂತ ಬಂದ್ರೆ ಅಲ್ಲೇ ಚಿಕನ್ ತರ್ಸಿದ್ರಲ್ಲ ನೀವು.
ಹೆಂಗ ಭಾಗ್ಯಮ್ಮ ಸರ್ಪ್ರೈಸ್.
ಸಸ್ಪೆನ್ಸ್ ವಿಷಯ. ಇವ್ರ ತಂದೆ ಹೆಸರೇನು ಹೇಳೋಣ? ಈಗ ತಕ್ಕ.
ನಮಸ್ಕಾರ ಎಲ್ರಿಗೂ, welcome back to our YouTube channel. ಇವತ್ತಿನ ಸ್ಪೆಷಲ್ ಏನು ಅಂತಂದ್ರೆ, ನಂಗೆ ನಾಟಿ ಕೋಳಿ ಸಾಂಬಾರ್ ಮುದ್ದೆ ತಿನ್ಬೇಕು ಅಂತ ತುಂಬಾ ದಿನದಿಂದ ಆಸೆ ಇತ್ತು. ಭಾಗ್ಯಮ್ಮ ತುಂಬಾ ಚೆನ್ನಾಗಿ ನಾಟಿ ಕೋಳಿ ಸಾಂಬಾರ್ ಮಾಡ್ತಾರೆ. ಸೊ ನಾನು ಕೇಳಿದೆ ಅಂತ ಇವತ್ತು ಮಾಡಿದ್ದೀನಿ ಅಂತ ಅಂದ್ರು. ನೀವೆಲ್ಲಿಗೆ ಬರ್ತಾ ಇದ್ದೀರಾ ಇವಾಗ?
ನಾನು ಇವಾಗ ಹೊರಗಡೆಯಿಂದ ಬಂದೆ, ಅಮ್ಮ ಚಿಕನ್ ತಗೊಂಬ ಅಂತಂದ್ರು.
ನನ್ ನಾಷ್ಟನು ಮಾಡ್ದೇನೆ ಮುದ್ದೆ ತಿನ್ನೋಣ ನಾಟಿ ಕೋಳಿ ಸಾಂಬಾರ್ ಜೊತೆಗೆ ಅಂತ ಬಂದ್ರೆ ಮಧ್ಯಾಹ್ನ ಒಂದ್ ಗಂಟೆ ಆಗೈತಿ. ಇವ್ರು ಇವಾಗ ಬ್ಯಾಗ್ ಇಟ್ಕೊಂಡ್ ಬರ್ತಾವ್ರ ನೋಡಿ.
ಅರ್ಧ ಗಂಟೆಲಿ ಮಾಡಿರ್ತಾರೆ ಪಾಪ.
ತಗೊಳ್ಳಿ ಬ್ಯಾಗ್, ಮೈಕ್ ಅಲ್ಲ ಮೈಕ್ ಮೈಕ್
ಬ್ಯಾಗ್ ಬ್ಯಾಗ್ ಎರಡೆರಡು ಬ್ಯಾಗ್ ಕೊಡ್ತೀಯಾ? ಯಾಕೆ ಅದು ಬದಲಿಸ್ತಾ ಇದೆಯಾ? ಸರಿ, ಒಂದ್ ನಿಮಿಷ ಮೈಕ್ ಆನ್ ಮಾಡ್ಬಿಡ್ತೀನಿ, ವಾಯ್ಸ್ ಕ್ಲಿಯರ್ ಕೇಳಿಸಲ್ಲ ಇಲ್ಲ ಅಂದ್ರೆ. ಓಕೆ, ಸೊ
ಹಂಗೆ ಆಯ್ ಹೇಳ್ಬಿಡಿ.
ಎಲ್ರಿಗೂ hi, welcome back to our YouTube channel. So ಇವತ್ತು ಸ್ಪೆಷಲ್ ರೆಸಿಪಿನ ನಿಮಗೆ ತೋರಿಸ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ಇವತ್ತು ನಮ್ಮ ಪ್ರಾಣ ಹಿಂಸೆ ಕೊಟ್ಟು ಇವತ್ತೇನೋ ಮಾಡಿ ಅಂತ ಹೇಳಿದಾನೆ. ಆ ರೆಸಿಪಿ ನಿಮಗೋಸ್ಕರ. ಸೊ ನೋಡಿ, ತಿನ್ನೋದಕ್ಕಂತೂ ಆಗಲ್ಲ, ಯಾಕೆಂತಂದ್ರೆ ನಾವು ಮಾತ್ರ ತಿನ್ಬೋದು, ನೀವು ನೋಡ್ಬೋದು ಅಷ್ಟೇ.
ನೋಡಿ ಮಾಡ್ಕೊಂತೀನಿ.
ನೀವು ಮನೇಲಿ ಮಾಡ್ಕೊಂಡು ತಿನ್ನಿ, ಓಕೆನಾ? ಸೊ ಬನ್ನಿ, ಈಗ ಚಿಕನ್ ತರಕ್ ಹೋಗ್ತಾ ಇದೀವಿ. ತಗೊಂಬಂದು ಮನೇಲಿ ಎಲ್ಲ ರೆಸಿಪಿನ ಹೆಂಗ್ ರೆಡಿ ಮಾಡ್ತೀವಿ ಅಂತೆಲ್ಲ ತೋರಿಸ್ತೀವಿ ನೋಡಿ.
ಬರೀ ಚಿಕನ್ ಅಲ್ಲ, ನಾಟಿ ಕೋಳಿ ತರಕ್ ಹೋಗ್ತಾರದು.
ಹಾ, ನಾಟಿ ಕೋಳಿ ತರಕ್ ಹೋಗ್ತಾರದು. ನೋಡಿ, ಎಂಜಾಯ್ ಮಾಡಿ, ಮನೇಲಿ ಮಾಡ್ಕೊಂಡು ತಿನ್ನಿ. ನೋಡಿ, ಅಷ್ಟಪ್ಪ ಕೋಳಿ ಕಟ್ ಮಾಡಾದ್ಮೇಲೆ ಎಷ್ಟೇ ಎಷ್ಟಪ್ಪ ಐತಿ,
ಎಷ್ಟಾಯ್ತು ನೋಡಿ.
ಮುನ್ನೂರು ಗ್ರಾಮ್ ಕಮ್ಮಿ ಆಗಿದೆ. ಎಷ್ಟು ಕೆ ಜಿ?
ಆರ್ನೂರು ರೂಪಾಯಿ.
ಆರ್ನೂರು ರೂಪಾಯಿನಾ? ಏಕೆ
ಏಕೆ ಒರಿಜಿನಲ್ ಇದು,
ಒರಿಜಿನಲ್ಲು ಬರ್ದೆಲ್ಲ ಮತ್ತೆ ಒರಿಜಿನಲ್ ಅಂತ.
ಪ್ಯೂರ್ ನಾಟಿ,
ಆ?
ಪ್ಯೂರ್ ನಾಟಿ.
ಇದು ಊರಿಂದ ತರಿಸ್ತಾರೆ ನಾಟಿ ಕೋಳಿ, ಪ್ಯೂರ್ ನಾಟಿ. ಓಕೆ, ಸೊ ಹಂಗಾಗಿ ಆರ್ನೂರು ರೂಪಾಯಿ ಕೆಜಿ. ಅಲ್ಲ, ಇನ್ನು ಇನ್ನೊಂದು ಇನ್ನೂರು ರೂಪಾಯಿ ಹಾಕಿದ್ರೆ ಮಟನೇ ಬರ್ತಿತ್ತಪ್ಪ.
ಮಟನ್ ಅದು ಕೊಲೆಸ್ಟ್ರಾಲ್ ಜಾಸ್ತಿ.
ಕೇಳಿಸ್ಕೊಂಡ್ರ? ನಮ್ಮ ಯಶೋ ತರ ನಮ್ಮ ಯಶೋ ತರ ಸಣ್ಣಕ್ಕಿರ್ಬೇಕು ಅಂತಂದ್ರೆ ಈ ತರ ನಾಟಿ ಕೋಳಿ ತಿನ್ನಿ. ಎಷ್ಟಾಯ್ತು ಸರ್?
ಸೊ ಚಿಕನ್ ತಗೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಒಂದ್ ಕೆ ಜಿ ಒಂದ್ ಕೆ ಜಿ ತಗೊಂಡ್ವಿ, ಅದ್ರಲ್ಲಿ ಎಂಟ್ನೂರು ಗ್ರಾಮ್ ಸಿಕ್ತು.
ಹ್ಮ್
ಆದಷ್ಟು ನಾಟಿ ಕೋಳಿನ ಊರ್ ಸೈಡಲ್ಲಿ ಬೆಳ್ದಿರ್ತಾರಲ್ವಾ, ಆ ತರ ನಾಟಿ ಕೋಳಿನೇ ತಗೊಳ್ಳಿ. ಸುಮ್ನೆ ಫಾರ್ಮ್ ಅಲ್ಲಿ ಬೆಳ್ದಿರೋ ನಾಟಿ ಕೋಳಿ ತಗೋಬೇಡಿ, ಯಾಕಂದ್ರೆ ಅದು ತಳಿ ಮಾತ್ರ ನಾಟಿ ಕೋಳಿ ಆಗಿರುತ್ತೆ, ಬಟ್ ಅದು ತಿಂದಿರೋ ಮೇವು ಎಲ್ಲ ಫಾರ್ಮ್ದೇ ಆಗಿರುತ್ತೆ. ಅದರಿಂದ ಪ್ರೋಟೀನ್ ಇರಲ್ಲ, ಏನು ಅಷ್ಟೊಂದು ಯೂಸ್ ಇರಲ್ಲ.
ಪ್ರೋಟೀನ್ ಇರಲ್ಲ,
ಟೇಸ್ಟ್ ಮಾತ್ರ ನಾಟಿ ಕೋಳಿ ತರ ಇರುತ್ತೆ, ಅದು ಅಷ್ಟೊಂದೇನ್ ಟೇಸ್ಟ್ ಇರಲ್ಲ.
ಟೇಸ್ಟು ಇರಲ್ಲ. ಅದು ಮಾಮೂಲಿ ನಾಟಿ ಕೋಳಿ ತರನೇ, ಅಂದ್ರೆ ಫಾರಂ ಕೋಳಿ ತರನೇ ಟೇಸ್ಟ್ ಇರುತ್ತೆ ಅಷ್ಟೇ.
ಹ್ಮ್ ಹೌದು. ಸೊ ಆದಷ್ಟು ಊರಲ್ಲಿ ಬೆಳ್ದಿರೋ ಅಂತ ಮನೇಲಿ ಬೆಳ್ಸಿರ್ತಾರಲ್ವಾ ನಾಟಿ ಕೋಳಿ, ಆ ತರದನ್ನ ಮಾಡ್ಕೊಂಡು ತಿನ್ನಕ್ಕೆ ಟ್ರೈ ಮಾಡಿ.
ಭಾಗ್ಯಮ್ಮ
ಅಲ್ಲ, ನಾನ್ ಬರೋಷ್ಟ್ರಲ್ಲಿ ಮಾಡಿರ್ತೀರಾ ಅಂದ್ರೆ ನನ್ ಕೈಲೇ ಚಿಕನ್ ತರ್ಸಿದ್ರಲ್ಲ ನೀವು.
ಹೆಂಗ ಭಾಗ್ಯಮ್ಮ ಸರ್ಪ್ರೈಜು.
ಓ ಸರ್ಪ್ರೈಸು.
ಸರ್ಪ್ರೈಸ್ ಲೈಟಿಂಗ್ ಬಂತ.
ನಿನ್ನ ಕೈಲೇ ಚಿಕನ್ ತರಿಸ್ಬೇಕು ಅನ್ನೋದು
ನಾನೇನೋ ಮಾಡಿರ್ತೀರಾ, ಬಂದ್ ಬಿಸಿ ಬಿಸಿ ಊಟ ಮಾಡೋಣ ಅಂತಂದ್ರೆ ಇವಾಗ ಮಾಡ್ ತಂದು ಇನ್ಯಾವಾಗ ಮಾಡೋದ್ ನೀವು?
ಎಸ್ಪೆಷಲಿ ಇನ್ನೊಂದೇನ್ ಗೊತ್ತಾ, ನಿನ್ ಬರ್ಡೇಲಿ ಯಾರ್ ಕೇಕ್ ತಂದಿದ್ದು ಹೇಳು?
ಮಾಡ್ಕೊಡ್ತೀನಿ.
ನೀವೇ
ನೀನೇ.
ಇವ್ರು ನನ್ ಬರ್ಡೇಲಿ ನನ್ ಕೈಲೇ ಕೇಕ್ ತರ್ಸಿದ್ರು ಹಂಗೆ.
ಹಂಗೆ
ಓ,
ಇರು, ಲೈಟು ಟ್ರೈಪ್ಯಾಡ್ ಎಲ್ಲ ಕೊಡ್ತೀನಿ.
ಅವ್ರವ್ರೇ ತರ್ಬೇಕು, ಅವ್ರವ್ರೇ ಮಾಡ್ಕೋಬೇಕು.
ಎಲ್ಲ ರೆಡಿ ಇಟ್ಕೊಂಡಿದ್ದೀರಾ?
ಇದೆಲ್ಲ ನೀಟಾಗಿ ತಗೋದು. ಆ ಊರ್ ಕಡೆ ಕೋಳಿ ಅಂತಂದ್ರೆ ನೀಟಾಗಿ ಮುದ್ದೆ ಅನ್ನ ತಿಂದು ಚೆನ್ನಾಗಿ ಸಾಕ್ತಿದ್ದೋ ಅಲ್ಲ ಅವಾಗ.
ಊರ್ ಕಡೆ ಕೋಳಿನೇ ಅದು. ಹಾ
ಇವಾಗ ಅಂತಂದ್ರೆ ಫಾರಂ ಕೋಳಿ ಒಳಗ್ ಬಿಡ್ತಾರೆ, ಅದಕ್ ಹಾಕೋ ಜೋಳ ಇದಕ್ಕೂ ಹಾಕ್ತಾರೆ, ಮೇವಂತೂ ಹಾಕಲ್ಲ, ಹಾಕಕ್ ಆಗೋದು ಇಲ್ಲ.
ಹ್ಮ್ ಹಾಕಲ್ಲ ಹಾಕಲ್ಲ.
ತೊಳೆದು ಬಿಟ್ರೆ ಅದೆಲ್ಲ ಹೊಂಟೋಗ್ಬಿಡುತ್ತಾ?
ಅದಕ್ಕೆ ಇದಕ್ಕೆ ಅರ್ಶಿನ ಪುಡಿ ಉಪ್ಪಿನ ಪುಡಿ ಹಾಕ್ಬಿಟ್ಟು ನೀಟಾಗಿ ತೊಳಿಬೇಕು, ಅದು ಶಿಂಡೆಲ್ಲ ಹೋಗಂಗೆ.
ಏನೋಗ
ಶಿಂಡು
ಶಿಂಡು ಶಿಂಡು ಶಿಂಡು ವಾಸನೆ
ಶಿಂಡು ಅಂದ್ರೆ?
ಸ್ಮೆಲ್ಲು.
ಸ್ಮೆಲ್.
ಶಿಂಡು ಶಿಂಡು
ಹಾ, ಇಷ್ಟ ಹಾಕ್ಬಿಟ್ಟು ಈ ತರ
ಸಾಕು, ಅಲ್ಲೂ ಹಾಕಿರ್ತಾರ ಅವ್ರಾಗ್ಲೇ.
ಹಾಕಿದ್ರು ನಾವ ಹಾಕಿ ತೊಳ್ದಂಗ ಆಗಲ್ಲ. ಒಳ್ಳೆ ನೀರಲ್ಲಿ ಅವರು ನೂರ್ ಕೋಳಿ ತೊಳಿತಾರೆ, ಅದ್ರೊಳಗೆ ನಮ್ ಕೋಳಿನೂ ತೊಳಿತಾರೆ.
ಹ್ಮ್
ನಾವು ಅಂದ್ರೆ ಫ್ರೆಶ್ ನೀರಲ್ಲಿ ತೊಳಿತೀವಿ.
ಪ್ರೆಸ್ಸು. ಇವರು ಪ್ರೆಸ್ ನೀರಲ್ಲಿ ತೊಳಿತಾರೆ. ಆಯ್ತಾ? ಪ್ರೆಸ್ ನೀರಲ್ಲಿ ತೊಳಿ,
ಆಯ್ತಾ? ಪ್ರೆಸ್ ನೀರಲ್ಲಿ ತೊಳೆದಾಯ್ತಾ? ಅವ್ರು ಹೇಳ್ಬಿಟ್ಟು ಡೈಲಾಗ್ ಅವ್ರಿಗೆ ನಗು ಬರುತ್ತೆ.
ಏ ಒಳ್ಳೆ ನೀರು ಅಂತ ಕಣೋ.
ಒಳ್ಳೆ ನೀರು ಆಯ್ತು, ಬೇಗ ಬೇಗ.
ಒಳ್ಳೆ ನೀರು.
ಅಂದ್ರೆ ಇದೆಲ್ಲ ನೀಟಾಗಿ ಕ್ಲೀನ್ ಆಗಿ ಅವರು ಮಾಡ್ಕೊಡಲ್ಲ. ನಮ್ಮ ಮನೆಗಳೆಲ್ಲಾದ್ರೆ ನೀಟಾಗಿ ಮಾಡ್ತೀವಿ, ಚೆನ್ನಾಗಿರ್ತದೆ. ಅದಕ್ಕೆ ಎಲ್ಲಾನು ನೀಟಾಗಿ ತೊಳಿಬೇಕು ನೋಡು.
ಮತ್ತೆ ಕೋಳಿ ತಂದು ನೀವೇ ಕಟ್ ಮಾಡ್ಕೊಬಿಟ್ರಿ.
ನಿಂಗೆ ಇನ್ನೊಂದು ವಿಷಯ ಗೊತ್ತಿಲ್ಲ ಅಲ್ಲ, ಸಸ್ಪೆನ್ಸ್ ವಿಷಯ. ಇವ್ರ ತಂದೆ ಹೆಸರೇನು ಹೇಳೋಣ?
ಗಿರಿಯಣ್ಣ,
ಹ,
ಈ ಯಾವ ಗಿರಿ ಅಣ್ಣ?
ಕೋಳಿ ಗಿರಿಯಣ್ಣ.
ಕೋಳಿ ಗಿರಿಯಣ್ಣ.
ನಮ್ಮ ಅಪ್ಪ ತುಂಬಾ ಕೋಳಿ ಸಾಕ್ತಿದ್ರು ಹಳ್ಳಿಲಿ.
ಹಾ
ಅದಕ್ಕೆ ಇಷ್ಟೊಂದ್ ಕೋಳಿ ಸಾಕ್ತದಲ್ಲ ನಿಮ್ಮ ಅಪ್ಪ ಅಂದ್ಬಿಟ್ಟು ನಮ್ಮ ಅಪ್ಪನ ಕೋಳಿಗಿರಿಯಣ್ಣ ಕೋಳಿಗಿರಿಯಣ್ಣ ಅನ್ನೋರು ಎಲ್ರೂ.
ಹೌದಾ? ನಾನೇನೋ ಕೋಳಿ ಕಟ್
ಕೋಳಿ ಗಿರಿ ಅಣ್ಣ ಮಗಳು ಪುಟ್ಟಮ್ಮ ಅಂದ್ರೆ ಫುಲ್ ಫೇಮಸ್ ಅವ್ರ ಊರಲ್ಲಿ.
ಪುಟ್ಟಮ್ಮ.
ಪುಟ್ಟಮ್ಮ.
ನೋಡಿ ಇವಾಗ ಉಪ್ಪು ಅರ್ಶಿನ ಪುಡಿ ಹಾಕೊಂಡು ನೀಟಾಗಿ ತೊಳ್ಕೊಂಡಿದ್ದೀನಿ ಒಳ್ಳೆ ನೀರಲ್ಲಿ.
ಹ್ಮ್
ಹ್ಮ್ ಪ್ರೆಸ್ ನೀರಲ್ಲಿ
ಇವಾಗ
ಪ್ರೆಸ್ ನೀರಲ್ಲಿ
ತೊಳೆದವ್ರೆ. ಇವಾಗ ಏನೇನ್ ಐಟಮ್ಸ್ ಎಲ್ಲೆಲ್ಲ ಹಾಕ್ಬೇಕು?
ಆ ಆಡ್ಕತ್ತವ್ರೆ.
ಹಾ ಬೇಯಕ್ ಹಾಕತ್ತಾರ, ಬೇಯಕ್ಕೆ.
ಅಲ್ಲಿ ಕುಕ್ಕರ್ ಕೊಡು.
ಹಾ
ಇದ್ರಲ್ಲಿ ಒಂದ್ ಸ್ಪೂನ್ ಎಣ್ಣೆ ಹಾಕ್ತೀನಿ,
ಒಂದು
ನಂಗೆ ಗೊತ್ತಿತ್ತು ಸ್ಕೂನ್ ಅಂತಾರೆ ಅಂತ.
ಸ್ಪೂನು.
ಒಂದ್ ಸ್ಪೂನ್ ಎಣ್ಣೆ. ನಾನು
ಓ ಹಂಗೆ.
ಆಮೇಲೆ ಒಂದ್ ಸ್ಪೂನ್ ತುಪ್ಪ ಹಾಕ್ತಾ ಇದ್ದೀನಿ. ಅಂದ್ರೆ ಇದು ಮನೆ ತುಪ್ಪ, ಅಂಗಡಿ ತುಪ್ಪ ಅಲ್ಲ, ಮನೆ ತುಪ್ಪ.
ಅಂದ್ರೆ ಇದು ಮನೆ ತುಪ್ಪ, ಅಂಗಡಿ ತುಪ್ಪ ಅಲ್ಲ. ಅಂದ್ರೆ
ಅಂಗಡಿ ತುಪ್ಪ ಅಲ್ಲ, ಊರಿಂದ ತಂದು ತುಪ್ಪ ಮಾಡ್ಕೊಂಡಿರೋದು,
ಹಾ ಹಾ
ಹ್ಮ್ ಹ್ಮ್
ಬೆಣ್ಣೆ ತಂದು ತುಪ್ಪ ಮಾಡಿರೋದು.
ಅದು ಭಾಗ್ಯಮ್ಮ ಸ್ಪೆಷಲ್ ತುಪ್ಪ.
ಹೌದು
ಅದನ್ನು ಒಂದ್ ದಿವಸ ಮಾಡಾಕ್ತಾರೆ, ಅದು ವ್ಲಾಗ್ ಬರುತ್ತೆ, ವೆಯ್ಟ್ ಮಾಡಿ.
ಹೌದು. ಇದು ಕಾದ್ಮೇಲೆ ಸ್ವಲ್ಪ
ಹಾ, ಒಂದ್ ನಿಮಿಷ ಒಂದ್ ನಿಮಿಷ ಪೂರ್ತಿ ಹೇಳಿ ಏನೇನ್ ಬೇಕು, ಯಾವ್ಯಾವ್ದಕ್ಕಿದು ಅಂತ.
ಇದು ಇಷ್ಟಕ್ಕೆ ಹಾಕ್ತೀನಿ, ಆಮೇಲೆ ಹೇಳ್ತೀನಿ.
ಇದೇನಕ್ಕೆ ಒಗ್ಗರಣೆಗ?
ಹಾ, ಇಷ್ಟು ಒಗ್ಗರಣೆಗೆ ಈರುಳ್ಳಿ ಹಾಕ್ಬೇಕು.
ಸ್ವಲ್ಪ
ಇದು ಎರಡು ಈರುಳ್ಳಿ ಕಟ್ ಮಾಡಿದ್ದೀನಿ, ಎರಡು ಬೆಳ್ಳುಳ್ಳಿ ಬಿಡ್ಸ್ಕೊಂಡಿದ್ದೀನಿ, ಒಂದ್ ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ, ಇಷ್ಟು ಪುದೀನ ಸೊಪ್ಪು, ಇಷ್ಟು ಕೊತ್ತಂಬರಿ ಸೊಪ್ಪು.
ಎಷ್ಟು ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀರಾ?
ಫುಲ್ ಫಾಸ್ಟ್ ಆಗ್ಬಿಟ್ಟವ್ರೆ ಲಾಸ್ಟ್ ಟೈಮ್ಗಿಂತ.
ಹಾ,
ಆ ಇದನ್ನ ಹಾಕ್ತೀನಿ. ಇದು ಕೆಂಪಗಾದ್ಮೇಲೆ ಇದು ಚೆನ್ನಾಗಿ ಕೆಂಪಗಾಗ್ಬೇಕು, ಗೋಲ್ಡ್ ಕಲರ್ ಬರ್ಬೇಕು.
ಚೆನ್ನಾಗಿ ಗೋಡು
ಗೋಲ್ಡ್ ಕಲರ್ ಅಲ್ಲ ಅದು, ಗೋಲ್ಡ್ ಕಲರ್.
ಗೋಲ್ಡ್ ಕಲರ್ ಯಾವ್ದೋ ಒಂದ್ ಕಲರ್ ತಿಳ್ಕೊಳ್ಳಿ.
ಅಲ್ಲ, ಗೋಲ್ಡ್ ಕೆಂಪಗಿರುತ್ತೆ ನಿಮ್ಮೂರಲ್ಲಿ.
ಅಲ್ಲ, ಈ ಕಲರ್
ಹಾ, ಮತ್ತೆ ಕೆಂಪಕ್ಕಾಗ್ಬೇಕು ಅಂತೀರಾ?
ಗೋಲ್ಡ್, ಕೆಂಪು ಅಂದ ನಾನು, ಗೋಲ್ಡ್ ಕಲರ್ ಅಂದೆ.
ಹ್ಮ್
ಯಾಕ್ರೋ ಈಗಿನ ಮಕ್ಳು ಆಡ್ಕತ್ತೀರಲ್ರೋ.
ಫ್ಯಾನ್ ಆನ್ ಮಾಡಿಲ್ವಾ?
ಇವಾಗ ಇದೆಲ್ಲ ಕೆಂಪಗಾಗುತ್ತೆ.
ಹ್ಮ್
ಕೆಂಪಗಲ್ಲ, ಕಂದುಗೆ, ಕಂದು ಬಣ್ಣ.
ಆ ಕಂದುಗೆ ಕಂದು ಬಣ್ಣ ಆಗುತ್ತೆ, ಕೆಂಪು ಬಣ್ಣ ಆಗಲ್ಲ, ಕಂದು ಬಣ್ಣ ಆಗುತ್ತೆ, ನೋಡ್ಕೊಳ್ಳಿ.
ಈಗ ಇದ್ ಮಾಡಿದ್ರೆ ಸರಿ, ನೆಕ್ಸ್ಟ್ ಇವೆಲ್ಲ ಏನು ಅಂತ ಹೇಳ್ಬೇಕಲ್ಲ.
ಅದೆಲ್ಲ ಹೇಳ್ತೀನಿ ಒಂದ್ ಐದ್ ನಿಮಿಷ.
ಹಾ
ಇದನ್ನ ಇದಕ್ ಹಾಕಿ ಒಗ್ಗರಣೆಲಿ ಉರಿತಾ ಇರ್ಬೇಕು, ಚೆನ್ನಾಗಿ ಫ್ರೈ ಆಗ್ಬೇಕು.
ಹಾ
ಇದು ಚೆನ್ನಾಗಿ ಫ್ರೈ ಆದ್ಮೇಲೆ ನಾನು ಏನ್ ಹಾಕ್ಬೇಕು ಫ್ರೈ ಆದ್ಮೇಲೆ ಅಂತ ತೋರಿಸ್ತೀನಿ, ಆಮೇಲೆ ನೋಡ್ಕೊಳ್ಳಿ.
ಇದು ನಾಟಿ ಕೋಳಿ ಸಾರು, ಹಳ್ಳಿ ಸ್ಟೈಲ್ ನಾಟಿ ಕೋಳಿ ಸಾರು. ಏನಿದು?
ಹಳ್ಳಿ ಸ್ಟೈಲ್ ನಾಟಿ ಕೋಳಿ ಸಾರು, ಭಾಗ್ಯಮ್ಮನ್ ಸ್ಟೈಲ್ ನಾಟಿ ಕೋಳಿ ಸಾರು.
ಹಳ್ಳಿ ಸ್ಟೈಲ್. ಎಸ್,
ಇದು ತುಪ್ಪದಲ್ಲಿ ಎಣ್ಣೆಲಿ ಚೆನ್ನಾಗಿ ಫ್ರೈ ಆಗ್ಬೇಕು.
ಫ್ರೈ.
ಹ್ಮ್ ಯಾವ್ದೋ ಒಂದ್ ಕೈ ನೋಡಿ ಇವಾಗ
ಯಾರು ನೀವು?
ನಿಜ
ಇದೆಲ್ಲ ಚೆನ್ನಾಗಿ ಫ್ರೈ ಆಯ್ತದ. ಇದೆಲ್ಲ ಚೆನ್ನಾಗಿ ಬೆಂದ ಮೇಲೆ ಇದಕ್ಕೆ ಏನ್ ಹಾಕ್ಬೇಕು ಅಂತ ತೋರಿಸ್ತೀನಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಬೇಕು, ಉಪ್ಪು ಹಿಡಿಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಾದಷ್ಟು ಉಪ್ಪು,
ಹ್ಮ್
ತಕ್ಕಾದಷ್ಟು, ರುಚಿಗೆ ತಕ್ಕಷ್ಟು, ರುಚಿಗೆ
ರುಚಿಗೆ ತಕ್ಕಾದಷ್ಟು ಉಪ್ಪು, ರುಚಿಗೆ ತಕ್ಕಾದಷ್ಟು ಉಪ್ಪು,
ಹಾ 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 ನಮ್ ಪೂರ್ತಿ ಹೇಳೋವರೆಗೂ ಇರ್ರಿ. ರುಚಿಗೆ ತಕ್ಕಷ್ಟು, ತಕ್ಕಷ್ಟು, ರುಚಿಗೆ ತಕ್ಕಷ್ಟು
ರುಚಿಗೆ ತಕ್ಕಾದ ತಕ್ಕಷ್ಟು ಉಪ್ಪು.
ಹೇಳಕ್ಕೂ ಬಿಡಲ್ಲ.
ನೋಡ್ರಿ, ಸುಮ್ನೆ ನೋಡ್ರಿ, ನೀವೆಲ್ಲ ನೋಡ್ಕೊಳ್ರಿ, ನೀವು ಮಾಡ್ರಿ ಮನೆಯಲ್ಲಿ.
ನೋಡ್ರಿ ಸುಮ್ನೆ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬೇಕು.
ಹಾ, ಈಗ ಬಂತ ಕರೆಕ್ಟ್ ಆಗಿ.
ಉಪ್ಪು ಹಾಕಿದ್ದೀನಲ್ವಾ ಇದಕ್ಕೆ, ಎಣ್ಣೆ ಬಿಟ್ಟಿದ್ದೀನಿ, ತುಪ್ಪ ಬಿಟ್ಟಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ, ಅದೆಲ್ಲ ಹಾಕ್ಬಿಟ್ಟು ಮಟನ್ ಹಾಕಿದ್ದೀನಿ.
ಹ್ಮ್ ಫ್ಲೇಮು ಕಮ್ಮಿನಲ್ಲಿರ್ಬೇಕು, ಫುಲ್ ಫ್ಲೇಮ್ ಇಡಬಾರ್ದು ಯಾವತ್ತು.
ಹಾ, ಇದು ಕಮ್ಮಿ ಇಟ್ಕೊಂಡು ಉರಿನ ಇದಕ್ಕೆ ಒಂದ್ ಪ್ಲೇಟ್ ಮುಚ್ಚಿದ್ರೆ ಅದು ಒಳಗಡೆನೆ ತುಂಬಾ ಚೆನ್ನಾಗಿ ಫ್ರೈ ಆಯ್ತದೆ.
ಹ್ಮ್ ಫ್ರೈ ಆಯ್ತದೆ.
ಇದು
ಇದು ಈ ತರ ಮುಚ್ಚಿತೀನಿ.
ಇಷ್ಟಾ?
ಹ್ಮ್ ಹಾ
ಹ್ಮ್
ಒಂದ್ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಎರಡ್ ಬೆಳ್ಳುಳ್ಳಿ ಕುಡ್ಸ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದು, ಇಷ್ಟು ಪುದೀನ ಹಾಕೊಂಡಿದ್ದೀನಿ ಒಂದ್ ಕೆಜಿಗೆ,
ಹ್ಮ್ ಹ್ಮ್
ನಿಧಾನವಾಗಿ ಹಾಕಿ, ತೊಂದರೆ ಇಲ್ಲ.
ಓಕೆ.
ಇಷ್ಟು ಕೊತ್ತಂಬರಿ ಹಾಕೊಂಡಿದ್ದೀನಿ ಒಂದ್ ಕೆಜಿಗೆ.
ಇರಿ, ಮೈಕ್ ನಿಮ್ಗೆ ಹಾಕ್ಬಿಡ್ತೀನಿ.
ಒಂದ್ ಟೊಮೆಟೊನಾ?
ಇದೆಲ್ಲ ಹಾ, ಒಂದ್ ಟೊಮೊಟೊ, ಒಂದ್ ಈರುಳ್ಳಿ, ಎರಡು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ,
ಅಷ್ಟೇ. ಅದಷ್ಟನ್ನು ಹಾಕೊಂಡು ಮಿಕ್ಸಿ ಜಾರ್ಗೆ ಅದ್ರ ಜೊತೆಗೆ ಒಂದ್ ನಾಲ್ಕು ಚಕ್ಕೆ,
ಎರಡು ಪೀಸು ಚಕ್ಕೆ, ಒಂಚೂರು ಕಲ್ಲುವು
ಕಲ್ಲುವು ಕಲ್ಲುವು ಕಲ್ಲುವು
ಕಲ್ಲು
ಕಲ್ಲುವು
ಅದು ತೋರಿಸ್ಬಿಡೋಣ ಇರೋ ಕಲ್ಲುವು ಹೆಂಗ್ ಬರುತ್ತೆ ಅಂತ. ಅದೇ ಎಕ್ಸ್ಪ್ಲನೇಷನ್ ಬೇಡ, ಏನ್ ಹಾಕ್ತೀವಿ ಅಂತ ಕೊಟ್ಟರೆ ಸಾಕು, ಎಲ್ಲಿ ಬೆಳೀತದೆ ಅಂತ ಬೇಡ.
ಹಾ. ಆಮೇಲೆ ಒಂದ್ ಒಂದೂವರೆ ಪೀಸ್ ಅನಾನಸ್,
ಅನಾನಸ್,
ಮತ್ತೆ ಲವಂಗ,
ಇದು ಲವಂಗ ನಾಲ್ಕು, ಎರಡು ಏಲಕ್ಕಿ,
ಏಲಕ್ಕಿ,
ಇದು ಒಂದ್ ಸ್ಪೂನು ಖಾರ ಪುಡಿ, ಮನೇಲಿ
ಮನೇಲಿ ಮಾಡಿರೋಂಥ ಖಾರ ಪುಡಿ ಅಲ್ವಾ ಅದು?
ಅದೇ ಅದ್ ಹೆಂಗೆ
ಮಾಡಿರೋಂಥದ್ದು. ಇದು ಬರೀ ಧನಿಯಾ ಪುಡಿ, ಇನ್ನೇನು ಇದಕ್ಕೆ ಹಾಕಿಲ್ಲ. ಇದು ಒಣಗೊಬ್ಬರಿ, ಒಣಗೊಬ್ಬರಿ ಅಂದ್ರೆ ಹಸಿ ಕೊಬ್ಬರಿ ಎಲ್ಲ ಒಣಗೊಬ್ಬರಿ. ಇದನ್ನ ರುಬ್ಬಿಟ್ಟು ರಸ ತಗೋಬೇಕು.
ಅಲ್ಲ, ಹಾಲಲ್ಲಿ ಹಾಕಿ ಇಷ್ಟ ಇಷ್ಟೆಲ್ಲ ಹಾಕ್ತಿರೋದು ಒಂದ್ ಕೆಜಿ ಕೋಳಿಗೆ.
ಇದನ್ನ ಒಂದು ಕೆಜಿ ಕೋಳಿಗೆ ಅಲ್ಲಿ ಬೇಯಕ್ಕಿದ್ದೀನಲ್ಲ, ಇಷ್ಟು ಮಾತ್ರ ಇದು ಪೇಸ್ಟ್ ಮಾಡಿ ಇವಾಗ ಹಾಕ್ಬೇಕು. ಅದು ಪೇಸ್ಟ್ ಎಲ್ಲ ಹಾಕಿ ಒನ್ ಅವರ್ ಬೆಂದ ಮೇಲೆ ಇದನ್ನ ಇಷ್ಟು ಹಾಕ್ಬೇಕು. ಇದ್ರಲ್ಲಿ ಹಾಲು ತಗೋಬೇಕು, ರುಬ್ಬಿಟ್ಟು ಹಾಲು ತಗೋಬೇಕು. ಹಂಗೆ ರುಬ್ಬಿಟ್ಟು ಹಾಕಂಗಿಲ್ಲ. ನಾಟಿ ಕೋಳಿ ಸಾರು ಅನ್ಸಲ್ಲ ಅದು, ಫಾರಂ ಕೋಳಿ ಸಾರು ಅನ್ನಿಸ್ತದೆ. ಒಂದ್ ಹಿಡಿ ಅಷ್ಟೈತೆ ಅಷ್ಟೇ, ನಾವು ಜಾಸ್ತಿ
ಓಕೆ.
ಹುರ್ಗಡ್ಲೆ, ಪುಟಾಣಿ ಅಲ್ಲ, ಹುರುಗಡ್ಲೆ.
ಹಾಕಲ್ಲ. ಹುರ್ಗಡ್ಲೆ ಊರ್ಗಡ್ಲೆ ಹಾಕೊಂಡು ಅದನ್ನ ರುಬ್ಕೊಂಡು ಕಾಯಿ ಜೊತೆಗೆ ಬಿಡೋದು ರಸ ಅಷ್ಟೇ.
ಸ್ಟಾಪ್ ಮಾಡು.
ಆಮೇಲೆ ಭಾಗ್ಯಮ್ಮ, ಈ ಪೌಡರ್ ಎಲ್ಲ ನೀವೇ ಮಾಡ್ಕೊಂಡಿರೋದಾ ಅಥವಾ ಅಂಗಡಿದ?
ಅಂಗಡಿದ ತಂದು ಹಾಕಿದ್ರೆ ರುಚಿ ಬರಲ್ಲ ಅಂತ ಮನೇಲೆ ಪೌಡರ್ ಮಾಡ್ಕೊಂಡಿದ್ದೀನಪ್ಪ. ಪುಡಿ ಇದು ಧನಿಯಪ್ ತಂದ್ಬಿಟ್ಟು ಮೆಣಸಿನ್ಕಾಯಿ ತಂದ್ಬಿಟ್ಟು ಒಣಗಿಸ್ಕೊಂಡು ಮನೇಲೆ ಪುಡಿ ಮಾಡ್ಕೊಂಡು
ಓ, ಅಂದ್ರೆ ನೀವು ಹೊರ್ಗಡೆದು ಪೌಡರ್ ಎಲ್ಲ ಹಾಕಲ್ಲ?
ಹಾಕಲ್ಲ, ರುಚಿ ಬರಲ್ಲ ಅದು, ನಾಟಿ ಕೋಳಿ ಸಾರು ಅನ್ಸಲ್ಲ, ಆರೋಗ್ಯಕ್ಕೂ ಒಳ್ಳೇದಲ್ಲ ಅದು.
ಹೌದು, ಆರೋಗ್ಯಕ್ಕೂ ಒಳ್ಳೇದಲ್ಲ. ಹ್ಮ್,
ಅದಕ್ಕೆ ನಾವು ಬೇರೆ ಪುಡಿ ಯಾವ್ದನ್ನು ಬಳಸಲ್ಲ.
Okay okay.
ಚಕ್ಕೆ ತಿಂತೇನೋ?
ತಿನ್ನಿ, ಛೀ,
ಚಕ್ಕೆ ಆರೋಗ್ಯಕ್ಕೆ ಎಷ್ಟು ಒಳ್ಳೇದು ಗೊತ್ತಾ? ವೆಯ್ಟ್ ಲಾಸ್ ಮಾಡೋದಕ್ಕೆ.
ತಿನ್ನಿ ತಿನ್ನಿ ತಿನ್ನಿ, ಎಲ್ಲಾನು ಎತ್ಕೊಂಡು ಎತ್ಕೊಂಡು ತಿನ್ನಿ.
ಹಂಗಂತ ರೆಗ್ಯುಲರ್ ತಿನ್ಬಾರ್ದು, ಹೊಸ ಹೊಸ ಪ್ರಯೋಗ ಮಾಡ್ತಾ ಇರ್ಬೇಕು. ತಿಂತ್ಯಾ ಭಾಗ್ಯಮ್ಮ?
ನೀನೇ ತಿನ್. ಏನ್ ಸೆಕೆ ಆಯ್ತಾ?
ನೋಡಿ, ಸಿಕ್ ಸಿಕ್ಕಿದ್ನೆಲ್ಲ ಎತ್ಕೊಂಡು ತಿಂತಾರೆ ಅವರು.
ಅದೇ ಬೋಡ ಮುಚ್ಕೊಂಡು
ಪಾಪಿ
ಸೆಕೆ ಮೋಡ ಇದ್ರು ನೋಡಿ. ಅದು ಬೇಯಕ್ಕೆ ಇಟ್ಟಿದ್ದೀನಿ, ಇದನ್ನ ರುಬ್ಕೋಬೇಕು ಇವಾಗ. ಸ್ವಲ್ಪ ನೀರ್ ಹಾಕೊಂಡು ರುಬ್ಕೋಬೇಕು.
ಸ್ವಲ್ಪ ಅಂದ್ರೆ ಇಷ್ಟ
ಅದು ಪೇಸ್ಟ್ ತರ ಆಗಷ್ಟು ಮುಂಚೆ ಹೇಳ್ಬಿಟ್ರಿ. ಹ್ಮ್,
ನೋಡಿ, ಇದು ಪೇಸ್ಟ್ ಆಯ್ತು. ಇವಾಗ ಕೋಳಿ ಬೇಯಕ್ ಹಾಕಿದ್ದೀನಲ್ಲ, ಇವಾಗ ಇದನ್ನ ಹಾಕ್ಬೇಕು.
ಚೆನ್ನಾಗಿ ತಿರ್ಕೋಬೇಕು.
ಅಲ್ಲ. ನಾಟಿ ಕೋಳಿ ಸಾರು ಕೆಂಪಗಿರ್ತದೆ, ಇದೇನು ಹಸ್ರಿಗೈತೆ?
ಭಾಗ್ಯಮ್ಮನ್ ಸ್ಟೈಲ್ ಅದು.
ಇಲ್ಲಿ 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 ಇಲ್ಲಿ
ಇವಾಗ ಕೊಬ್ಬರಿ
ರುಬ್ಬಿಟ್ಟು ನೀರು ತಗೋಬೇಕು. ಇದ್ರಲ್ಲಿ ಹಾಲು ಹಾಲು ತಗೋಬೇಕು.
ಬರೀ ಕೊಬ್ಬರಿ ರುಬ್ಬೇಕಾ?
ಹೌದು,
ಅದಕ್ಕೆ ನೀರ್ನು ಹಾಕಂಗಿಲ್ವಾ?
ನೀರ್ ಹಾಕ್ತಲೇ ನೀ ಹಾಲು ಹೆಂಗ್ ಬರ್ತದೆ?
ನೀರ್ ಕೊಟ್ರೆ ಅವಾಗ್ಲೇ ಬೇಡ ಅಂತಂದ್ರೆ
ಏನ್ ಬರೀ ಮಿಕ್ಸಿಗೆ ನೀರ್ ಹಾಕಲ್ಲ. ನೋಡಿ, ಒಣ ಗೊಬ್ಬರಿ ರುಬ್ಬಿದ್ದೀನಿ, ಇದನ್ನ ಸೋಸ್ಕೋಬೇಕು ಇವಾಗ.
ಸೋಸ್ಕೊಂಡು ಬರೀ ಹಾಲು ಮಾತ್ರ ತಗೋಬೇಕಾ ಅದ್ರಲ್ಲಿ?
ಹೌದು, ಅದು ಬೀಳಲ್ಲ, ಹಿಂಗ್ ಹಿಂಡಿ ತಗೋಬೇಕು. ನೋಡಿ, ಈ ಥರ ಒಣಗೊಬ್ಬರಿನ ರುಬ್ಬಿಟ್ಟು ಹಾಲು ತಗೊಳ್ಳೋದು, ಅದು ಸೋಸ್ಕೊಳ್ಳೋದು. ಇಷ್ಟು ಹಾಲು ಹಾಕಿದ್ರೆ ನಾಲ್ಕೈದು ಜನ ಊಟ ಮಾಡ್ಬೋದು. ಜಾಸ್ತಿ ಜನ ಬೇಕು ಅಂದ್ರೆ ಒಂದು ಕೊಬ್ಬರಿ ರುಬ್ಬಿಟ್ಟು ಹಾಲು ತಗೋಬೋದು.
ಒಂದ್ ಕೆಜಿ ಚಿಕನ್ಗೆ ಅಷ್ಟು ಹಾಲು ಸಾಕಲ್ವಾ?
ಸಾಕು ಸಾಕು,
ಇವಾಗ ಚೆನ್ನಾಗಿ ಬೆಂದೈತಾ? ಇನ್ನ ಬೇಯ್ಬೇಕಾ?
ಚೆನ್ನಾಗಿ ಬೆಂದೈತೆ. ಇವಾಗ ಖಾರ ಇದು ಎಲ್ಲ ಒಟ್ಟಿಗೆ ಹಾಕೊಂಡು ಎಲ್ಲ ಹಾಕೊಂಡು ರುಬ್ಕೊಬಿಡ್ಬೋದು ಒಂದೇ ಸಲ
ಕಡ್ಲೆ ಕಡ್ಲೆ ಮತ್ತೆ ಖಾರದ ಪುಡಿ, ಧನಿಯಾ ಪುಡಿ
ಅಷ್ಟೇ,
ಮತ್ತೆ ಟೊಮೆಟೊ
ಇನ್ನೇನು ಹಾಕಲ್ಲ. ನೋಡಿ, ಅಚ್ಚ ಖಾರ ಪುಡಿ, ಬರೀ ಧನಿಯಾ ಪುಡಿ, ಕಡಲೆ ಅಷ್ಟೇ.
ಅಷ್ಟನ್ನು ಕ್ಲೀನಾಗಿ ರುಬ್ಕೊಂಡು
ಪೇಸ್ಟ್ ಮಾಡ್ಕೋಬೇಕು.
ಇವಾಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಬೇಕಲ್ಲ,
ಹಾ, ಇದೆಲ್ಲ ಚೆನ್ನಾಗಿ ಬೆಂದ ಮೇಲೆ ಹಾಲು ಹಾಕೋಬೇಕು.
ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು.
ಹ್ಮ್ ಸ್ವಲ್ಪ ನೀರು ಹಾಕ್ಬೇಕು. ನೋಡಿ, ನಾಟಿ ಕೋಳಿ ಸಾರು ಅಂದ್ರೆ ತೆಳ್ಳಗೆ ಇರಬೇಕು. ಫಾರಂ ಕೋಳಿ ಸಾರು ಥರ ದಟ್ಟಿಗೆ ಇರಬಾರ್ದು, ಚಂದ ಅಲ್ಲ, ರುಚಿನೂ ಬರಲ್ಲ, ಊಟ ಮಾಡೋಕ್ಕೂ ಚೆನ್ನಾಗಿರಲ್ಲ. ಹಿಂಗೆ ತೆಳ್ಳಗಿರ್ಬೇಕು ಈ ಥರ.
ಮುದ್ದೆಗೆ ಬೆಸ್ಟ್ ಕಾಂಬಿನೇಷನ್.
ರಾಗಿ ಮುದ್ದೆ, ನಾಟಿ ಕೋಳಿ ಸಾರು,
ಸಾಂಬಾರು ಚೆನ್ನಾಗಿ ಕುದೀತಾ ಇದೆ, ಘಮ ಘಮ ಅಂತ ಐತೆ.
ಕೊಬ್ಬರಿ ರುಬ್ಕೊಂಡಿದ್ದು ಹಾಲಿದ್ದು.
ಹ್ಮ್ ಚೆನ್ನಾಗಿ ಕುದ್ದ ಮೇಲೆ ಹಾಕ್ಬೇಕಲ್ಲ.
ಹಾ, ಅಷ್ಟೇ.
ಓಹ್, ನೀವೇನ್ರಿ ಮಾಡ್ತಾ ಇದೀರಾ?
ಚಕ್ಕೆ ತಿಂದ್ರೆ
ಓ, ಯಾಕೆ ನಿಮ್ ಟೂತ್ ಪೇಸ್ಟ್ ನಲ್ಲಿ ಉಪ್ಪಿಲ್ವಾ?
ಇಲ್ಲ, ಚಕ್ಕೆ ಇದೆ.
ಅದಕ್ಕೆ ಖಾರ ಆಗ್ಬಿಟ್ಟೈತೆ ನಿಮ್ಗೆ.
ಬಾಡಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಚಕ್ಕೆ ತಿಂತಾ ಇದ್ದೀನಿ.
ನೀವು ವೆಯ್ಟ್ ಲಾಸ್ ಮಾಡ್ಬೇಕಂದ್ರೆ ಊಟ ಮಾಡ್ಬೇಡಿ, ಚಕ್ಕೆ ತಿನ್ನಿ.
ಲೇ, ಹಂಗಂತ ಯಾವತ್ತೂ information ಕೊಟ್ಬಿಟ್ಟಿಯ ಕಣೋ. ಆಮೇಲೆ ಅವ್ರಷ್ಟೇ ಚಕ್ಕೆ ತಿನ್ಬಿಟ್ಟು ಆಮೇಲೆ ಹಾಸ್ಪಿಟ್ಲ್ ಸೇರಿ ಫಸ್ಟ್ ಬೈಯೋದು ನನಗೆ, ಯಾಕೆ ಕ್ಯಾಮ್ರಾದಲ್ಲಿ ಕಾಣಿಸ್ತಾರೋದು ನಾನೇ ಅಲ್ವಾ, ಆಮೇಲೆ ಉಗಿಯೋದು ನಿನಗೆ.
ಓಕೆ, ಎನಿವೇಸ್ ಆಲ್ಮೋಸ್ಟ್ ಎಲ್ಲ ಆಗಕ್ ಬಂತು. ಇನ್ನು ಮುದ್ದೆ ಒಂದು ರೆಡಿ ಮಾಡ್ಬೇಕು. ಎಲ್ಲ ರೆಡಿ ಆದ್ಮೇಲೆ ನೆಕ್ಸ್ಟ್ ಈಗ ಎಷ್ಟೊತ್ತು ಎಷ್ಟು ಕೂಗಿಸ್ಬೇಕಮ್ಮ ಇದು?
ಮೂರು.
ಮೂರ್ ಸಲ ಕೂಗಿಸ್ಬೇಕಾ? ಮೂರ್ ಸಲ ಭಾಗ್ಯಮ್ಮ ಭಾಗ್ಯಮ್ಮ ಅಂತ ಕೂಗಿದ್ಮೇಲೆ ಅದನ್ನ ತೆಗಿತಾರೆ.
ಆವಾಗ್ಲೇ ಘಮ ಘಮ ಅಂತ ಐತೆ.
ಹ್ಮ್ ಅಮ್ಮ ಇದು ಕರೆಕ್ಟ್ ಆಗಿ ಹಾಕಿಲ್ಲ. ಇದು ಹಿಂಗೇನಾ?
ಅಯ್ಯೋ, ಮೂರ್ ವಿಸಿಲ್ ಆಯ್ತು.
ಇನ್ನೊಂದ್ಸಲ ಆಗ್ಬೇಕು.
ನಾಲ್ಕ ಮೂರ್ ಹೇಳಿದ್ದವ್ರು.
ನಾಟಿ ಕೋಳಿ ಅಲ್ವಾ? ಅದಕ್ಕೆ ನಮಗೂ ಸ್ವಲ್ಪ ಅಡುಗೆ ಬರುತ್ತಮ್ಮ.
ಬೇರೆ ಚಾನಲ್ ಹಾಕಿ ಅಣ್ಣ.
ಅಪ್ಪ
ಏ ರಾಘವೇಂದ್ರ ರಾಜ್ಕುಮಾರ್ದು
ಭಾಗ್ಯಮ್ಮ ಆಯ್ತಾ, ನಂಗೆ ಹೊಟ್ಟೆ ಹಸಿತೈತೆ.
ಆ ಏ ಬೇಯ್ಬಾರ್ದ ಇರೋ, ಇನ್ನು ಉಸ್ರೇ ಹೋಗಿಲ್ವಲ್ಲೋ.
ಮೂರ್ ವಿಸಿಲ್ ಆಯ್ತಲ್ಲ, ಇನ್ನ ಎಷ್ಟು ಬೇಯಿಸ್ತೀರಾ? ಯಾರ್ದು?
ಏ ಮೂರ್ ಕೂಗೈತಲ್ಲ, ಅದ್ರ ಉಸ್ರು ಹೋಗಿಲ್ಲ ಕುಕ್ಕರ್ದು.
ಅಯ್ಯೋ, ಇನ್ನು ನೀವು ಉಸಿರು ಹೋಗ್ಸಿ ನನ್ಗೆ ಹಾಕೊಡೋದು ಯಾವಾಗ? ಮೂರ್ ಗಂಟೆ ಆಯ್ತು.
ಅದು ತಣ್ಣಗಾಗ್ದೆಲ್ಲ ಬಿಸಿ ಬಿಸಿದ ತಿಂದ್ರೆ ನಾಲ್ಗೆಗೆ ರುಚಿ ಸಿಗಲ್ಲ.
ಅಷ್ಟೊತ್ತಿಗೆ ನಮ್ಮ ಉಸಿರೋಗಿರ್ತದೆ.
ಒಂದ್ ಐದ್ ನಿಮಿಷ ಇರು, ಆಗೋಯ್ತು. ಮುದ್ದೆ ರೆಡಿ ಮಾಡ್ತಾ ಇದ್ದೀನಿ.
ನೀವು ಅದ್ರ ಉಸಿರು ಹೋಗೋಷ್ಟ್ರಲ್ಲಿ ನಮ್ಮ ಉಸಿರು ಹೋಗ್ಬಿಡ್ತಿಲ್ಲಿ. ಬೇಗ ಬೇಗ ಮಾಡಿ ಹೋಗಿ.
ಉಸಿರೋಗಿಲ್ಲ ಇರೋ ಇನ್ನ ನಾಲ್ಕು ವಿಷಲ್ ಆಗಿದೆ, ಇದು ಐದನೇ ವಿಷಲ್.
ಹಾ, ಎಷ್ಟ್ ವಿಸಿಲ್ ಕುಗ್ಸ್ತಿದೀರಾ? ಕೋಳಿ ಬದುಕಿದಾಗ ಅಷ್ಟ್ ಕೂಗ್ತೋ ಇಲ್ವೋ, ಇವ್ರ ಮನೆಗ್ ಬಂದ್ಬಿಟ್ಟು ಚೆನ್ನಾಗ್ ಕೂಗಿಸ್ತವ್ರಿ ಇವ್ರು.
ಉಸಿರೋಗ್ಬೇಕು ಅಂದ್ರೆ ಯಾರ್ದು ಅಂತ.
ಹ್ಮ್
ಮುದ್ದೆ ಒಂದು ರೆಡಿ ಮಾಡಿದ್ರೆ ಆ, ನಾಟಿ ಕೋಳಿ chicken sambar ready. So ready ಆದ್ಮೇಲೆ ಒಂದು ಸಣ್ಣ ವಿಡಿಯೋ ಕ್ಲಿಪ್ ತೋರಿಸ್ತೀವಿ, ನೋಡ್ಕೊಳ್ಳಿ ಹೆಂಗಿರುತ್ತೆ ಅಂತ. ಮನೇಲಿ ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಓಕೆ,
ಅಂತೆ
ನಾಟಿ ಕೋಳಿ ಸಾಂಬಾರು ನೋಡಿ.
ಘಮ ಘಮ ನಾಟಿ ಕೋಳಿ ಸಾಂಬಾರ್,
ಮೇಲ್ಗಡೆ
ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ.
ಕೊತ್ತಿಮರಿ ಸೊಪ್ಪು.
ಕೊತ್ತಂಬರಿ ಹಾ
ಡಿಸೈನ್ಗೆ ಡಿಸೈನ್ಗೆ ಇದು ಪ್ರೆಸೆಂಟೇಶನ್ ಮಾಡ್ತಾವ್ರ ಭಾಗ್ಯಮ್ಮ.
ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ತಾ ಇದ್ದೀನಿ ಅಷ್ಟೇ.
ಅವ್ರ ಅಣ್ಣ ಇಲ್ವಾ, ಅವ್ರ ಅಣ್ಣ ರಾತ್ರಿ ಒಂದು ಗಂಟೆಗೆ ಹೋಗಿ ಕೊತ್ತಿಮೀರಿ ಸೊಪ್ಪು ತಕೊಂಡು ಬಂದಿದ್ದಾರೆ.
ಕೊತ್ತಂಬರಿ ಸೊಪ್ಪು.
ಆ ಕೊತ್ತಂಬರಿ ಸೊಪ್ಪು ಅದಕ್ಕೆ ಹಾಕಿದ್ದಾರೆ.
ಅಲ್ಲ, ನಮ್ಮಣ್ಣ ಒಂದು ಗಂಟೆ ರಾತ್ರಿಗೆ ಕೊತ್ತಂಬರಿ ಸೊಪ್ಪ ತರಕ್ಕೆ ಹೋಗಿದ್ನಾ, ಪೊಲೀಸ್ನವರು ಹಿಡ್ಕೊಂಡು ಹೋಗಿ ಬಿಟ್ಟಿದ್ದಾರೆ. ಏನು ಮಾಡೋದು ಸಾರ್, ಬನ್ನಿ ಸಾರ್ ಬಿಡಿಸ್ಕೊಡಿ ನಮ್ಮಣ್ಣನಿಗೆ ಸಪೋರ್ಟ್ ಮಾಡಿ ಅಂತ.
ಹೆಂಗೆ ಹೆಂಗೆ ಡೈಲಾಗು
ನೋಡಿ ಉಸಿರು ಹೋಗೈತೆ, ರೆಡಿ ಆಗೈತೆ.
ಆಯ್ತಾ?
ತೆಳ್ಳಗೆ ನಾಟಿ ಕೋಳಿ ಸಾರು ಮುದ್ದೆ ಮಾಡಿದ್ದೀನಿ, ಸೂಪರ್ ಆಗೈತೆ. ಎಲ್ಲ ಬನ್ನಿ ಊಟ ಮಾಡೋಣ, ಚೆನ್ನಾಗಿರೋಣ.
ಹೊಟ್ಟೆ ತುಂಬಾ ಊಟ ಮಾಡ್ಕೊಂಡೋಗಿ ಕೊಡಿ ಒಂದ್ ಸ್ವಲ್ಪ ನೋಡೋಣ. ಸ್ವಲ್ಪ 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 ಹೇಳುವ
ಆನೆಸ್ಟ್ ರಿವ್ಯೂ ಹೇಳ್ಬೇಕು ಇವಾಗ. ಏನ್
ಸ್ವಲ್ಪ ಸಪ್ಪೆ ಅನಿಸ್ತದೆ.
ಸಪ್ಪೆ ಆದ್ರೂ ಪರವಾಗಿಲ್ಲ.
ನೋಡಿ, ಆನೆಸ್ಟ್ ಆಗಿ ಹೇಳಿದ್ರು ಸಪ್ಪೆ ಅಂತೆ. ನೀವು ಬಿಸಿ ಬಿಸಿ ಕುಡಿತಿದ್ರಲ್ಲ, ಅದಕ್ಕೆ ಉಸಿರು ಹೋಗೋವರೆಗೂ ಇರ್ಬೇಕಿತ್ತು.
ಮುದ್ದೆ ನೋಡಿ, ಮುದ್ದೆ.
ಬಾಲ್ ಬಾಲ್ ಹಳ್ಳಿ ಬಾಲು ನಾಟಿ ಕೋಳಿ ಸಾರು ತಿಂದು
ಹಳ್ಳಿ ಬಾಲ್ ಅದು ರಾಗಿ ಬಾಲು.
ರಾಗಿ ಬಾಲ್ ಮುದ್ದೆ ನಾಟಿ ಕೋಳಿ ಸಾರು ಊಟ ಮಾಡ್ಬಿಟ್ಟು ಮನುಷ್ಯ ಆರೋಗ್ಯವಾಗಿ ತೋಟ ತಕ ಹೋಗಿ ಬಂದ್ಬಿಟ್ರೆ ಅದಕ್ಕಿಂತ ಸಿರಿ ಇನ್ಯಾವುದೂ ಇಲ್ಲ.
ಹಾ, ಆರೋಗ್ಯವಾಗಿ ತೋಟ ತಗೋಬೇಕಾ?
ಆರೋಗ್ಯ ಬರ್ತದೆ ತೋಟ ತಕ ಹೋಗಿ ಬಂದ್ಬಿಟ್ರೆ.
ಕರೆಕ್ಟ್ ಆಗಿದೆ, ಚೆನ್ನಾಗಿದೆ, ಕರೆಕ್ಟ್ ಆಗಿದೆ.
ಹ್ಮ್, ಸ್ವಲ್ಪ ಸಾಲ್ಟ್ ಕಡಿಮೆ ಆಯ್ತಾ?
ಚೂರು ಕಮ್ಮಿ ಆಗಿದೆ.
ಒಂಚೂರು ಕಮ್ಮಿ ಆದ್ರೆ ತಡ್ಕೋಬೋದು, ಜಾಸ್ತಿ ಆದ್ರೆ
ಹಾಕೋಬೋದು, ಜಾಸ್ತಿ ಆದ್ರೆ ಏನು ಮಾಡಕ್ಕಾಗಲ್ಲ.
ಫೈನಲಿ ನಾಟಿ ಕೋಳಿ ಸಾರು ಮತ್ತೆ ಮುದ್ದೆ ರೆಡಿ ಇದೆ. ಟೇಸ್ಟ್ ಅಂತೂ ಸೂಪರ್ ಆಗಿದೆ. ಒಂಚೂರು ಸಪ್ಪೆ ಆಗಿತ್ತು.
ಹಂಗೆ ಒಂದ್ ಒಂದ್ ಬೈಟ್ ಮಾಡಿ ಹಂಗೆ
ಆ
ಮಾಡ್ಕೊಳ್ಳಿ, ಊಟ ಮಾಡ್ಕೊಳ್ಳಿ,
ತಿನ್ಕೊಳ್ಳಿ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ. ಇವರು ಫಿಲ್ಮ್ ಏನೋ ಟಿವಿಲಿ ನೋಡ್ಬಿಟ್ಟು ಅದೇ ಡೈಲಾಗ್
ಒಗ್ಗರಣೆ ಡಬ್ಬಿ, ಒಗ್ಗರಣೆ ಡಬ್ಬಿ ನೋಡ್ತಾರೆ ಅನ್ಸುತ್ತೆ ಇವ್ರು ಜಾಸ್ತಿ.
ಮಾಡ್ಕೊಳ್ಳಿ, ತಿನ್ಕೊಳ್ಳಿ.
ಬೆಂದಿದೆ ಕರೆಕ್ಟ್ ಆಗಿದೆ ಅಲ್ಲ. ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ. ಸೊ ನಿಮ್ಮ ಈ ಪ್ರೀತಿ ಸದಾ ಹೀಗೆ ಇರ್ಲಿ. And thank you so much. ಹಾಗೆ ಫಿಫ್ಟಿ ಕೆ ನೀವು ಆದಷ್ಟು ಬೇಗ ಮಾಡ್ಬಿಟ್ರೆ ವಿಡಿಯೋ ಎಲ್ಲರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಏನೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಐವತ್ ಸಾವಿರ ಸಬ್ಸ್ಕ್ರೈಬರ್ ಆದ ತಕ್ಷಣನೇ ಇನ್ನೂ ಒಂದು ಬೆಸ್ಟ್ ರೆಸಿಪಿ ಭಾಗ್ಯಮ್ಮ ಮಾಡ್ತಾರೆ, ಅದನ್ನು ತೋರಿಸ್ತೀನಿ. ಸೊ ನೀವೇನ್ ಮಾಡ್ಬೇಕು, ಶೇರ್ ಮಾಡ್ತಾ ಇರ್ಬೇಕು, ಆದಷ್ಟು ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೀವು ಕೂಡ ಮನೇಲಿ ಟ್ರೈ ಮಾಡಿ, ಚೆನ್ನಾಗಿತ್ತಾ ಚೆನ್ನಾಗಿಲ್ವಾ, ಏನು ಯಾವ್ದು ಓಪನ್ ರಿವ್ಯೂ ಇದೆ, ಹಂಡ್ರೆಡ್ ಪರ್ಸೆಂಟ್ ರಿಯಲ್ ರಿವ್ಯೂ ಇದೆ, ಅದನ್ನ ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಓಕೆ, ಸೊ ನಾವು ಮಾಡಿರೋ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ನಾವು ಅನ್ಕೊಂಡಿದೀವಿ. ಇನ್ನೂ ಹೆಚ್ಚಿನ ವಿಡಿಯೋ ಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕು, ಲೈಕ್ ಮಾಡ್ಬೇಕು, ಶೇರ್ ಮಾಡ್ಬೇಕು, ಕಮೆಂಟ್ ಮಾಡ್ಬೇಕು,
ಸಬ್ಸ್ಕ್ರೈಬ್ ಮಾಡಬೇಕು.
ಅಲ್ಲ ಸಬ್ಸ್ಕ್ರೈಬ್ ಮಾಡ್ಬೇಕು.
ಹಂಗೆ ಗಂಟೆ ಹೊಡಿಯೋದನ್ನ ಮಾತ್ರ ಮರಿಬೇಡಿ.
Thank you so much.